Friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಈ ವಿಡಿಯೋ ನಾನು ಮುರುಡೇಶ್ವರಕ್ಕೆ ಹೋಗೋ ಆನ್ the way ರೂಟಲ್ಲಿ ಈ ವಿಡಿಯೋ ಮಾಡಿರೋದು. ಇಲ್ಲಿ ದೇವಸ್ಥಾನ ಇದೆ ಒಂದು ಫ್ರೆಂಡ್ಸ್, ಅಂದರೆ ಭಟ್ಕಳದಲ್ಲೇ ಇರೋದು. ಮುರುಡೇಶ್ವರಕ್ಕೆ ಹೋಗೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ಮೊದಲೇ ಈ ದೇವಸ್ಥಾನ ನಮಗೆ ಆನ್ the ವೇಯಲ್ಲೇ ಸಿಗತ್ತೆ. ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಗೊತ್ತಿರಲ್ಲ, ಆದರೆ ಅಲ್ಲೇ ಇರೋರಿಗೆ ಇಲ್ಲ ಅಲ್ಲಿ ನಂಬ್ಕೊಂಡಿದ್ದವರಿಗೆ ಅವರಿಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಈ ದೇವಸ್ಥಾನ ತುಂಬ ಆ ಕಡೆ ಫೇಮಸ್ ಇದೆ, ಜಾತ್ರೆ ಎಲ್ಲ ನಡೆಯುತ್ತೆ ಅಲ್ಲಿ. ಫುಲ್ ವಿಡಿಯೋನ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ರೂಟ್ ಮತ್ತು ದೇವಸ್ಥಾನ ಎಲ್ಲಿದೆ ಹೇಗಿದೆ ಅಂತ ಹೇಳಿ. ಇಲ್ಲಿ ತುಂಬ ಜನನೂ ಬರ್ತಾರೆ ಹರಕೆ ಮಾಡ್ಕೊಳ್ಳೋಕ್ಕಂತ ಹೇಳಿ. ಇಲ್ಲಿ ಮತ್ತು ಕೇಳಿಸ್ತಾರೆ ದೇವರಿಗೆ. ಬಳೆ ಪದ್ಮಾವತಿ ದೇವಸ್ಥಾನ ನಮ್ಮ ಕಡೆ ಇಲ್ಲಿ ಹೇಗೆ ಅದೇ ರೀತಿ ಇದು ಕೋಸ್ಟಲ್ ಕರ್ನಾಟಕ ಸೈಡಿಂದು ಭಟ್ಕಳದಲ್ಲೇ ಇರೋದು ಇದು ದೇವಸ್ಥಾನ. ಅಲ್ಲಿಗೆ ಫೇಮಸ್ ಇದು. ನಾವು ಇಲ್ಲಿ ಹರಕೆ ಮಾಡ್ಕೋಬೇಕು ಅಂದ್ರೇ ಹೇಗೆ ಬಳೆ ಪದ್ಮಾವತಿ ದೇವರಿಗೆ ಬಳೆನೇ ಶ್ರೇಷ್ಠ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇಲ್ಲಿ ಹಿಂಗಾರನೇ ದೇವರಿಗೆ ಶ್ರೇಷ್ಠ. ಇಲ್ಲಿ ಹಿಂಗಾರನೇ ಜಾಸ್ತಿ ಮುಡಿಸೋದು ದೇವರಿಗೆ. ಮತ್ತು ನಮಗೆ ಏನಾದ್ರು ನಾವು ಇದೆ ನಮ್ಮ ಕೆಲಸ ಏನೂ ಆಗ್ತಾಯಿಲ್ಲ, ಇಲ್ಲ ಅಡೆತಡೆ ಬರುತ್ತಲ್ವ, ಕೆಲಸ ಆಗ್ತಾನೆ ಇಲ್ಲ, ಪೆಂಡಿಂಗ್ ಆಗಿದೆ, ಆ ಥರ ಇದ್ದವರು ತುಂಬ ಜನ ಇಲ್ಲಿ ಹೋಗಿ ನಂಬ್ತಾರೆ, ನಂಬಿಕೆಯಿಂದ ಹೋಗಿ ಅಲ್ಲಿ ಕೇಳ್ಕೊತಾರೆ ದೇವ್ರ ಹತ್ರ, ನಮ್ದು ಈ ಥರ ಕೆಲಸ ಆಗತ್ತಾ ಇಲ್ವಾ ಅಂತ ಹೇಳಿ. ಅದು ಕೆಲಸ ಆಗತ್ತೆ, ಸಕ್ಸಸ್ ಆಗುತ್ತಾ ಇಲ್ಲ ಅಂತ ಹೇಳಿನೂ ಅವರು ತಿಳಿಸ್ಕೊಡ್ತಾರೆ. ನಾವು ಜಸ್ಟ್ ಹಿಂಗಾರ ತಗೊಂಡು ಹೋಗಿ ಅವ್ರ ದೇವರಿಗೆ ಮುಟ್ ಮುಡಿಸ್ತಾರೆ ಅದನ್ನು ಅವ್ರು ಕೇಳ್ತಾರೆ ದೇವರಿಗೆ ಈ ಥರ ಅಂತ ಹೇಳಿ, ಕೆಲಸ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಹೇಳಿ, ಅದು ಆಗತ್ತಾ ಇಲ್ಲ ಅಂತ ಹೇಳಿ ಅವರು ಹೇಳ್ತಾರೆ. ಬದ್ದು ಇದ್ದರೆ ಆಗೋದಿಲ್ಲ ಅಂದ್ರೂ ಹೇಳ್ತಾರೆ. ಅದಕ್ಕೆ ಯಾರಿದ್ದಾರು ಈ ಥರ ಏನಾದ್ರು ಪ್ರಾಬ್ಲಮ್ಸ್ ಇದೆ, ಏನಾದ್ರು ಕೆಲಸ ಆಗೋದಿದೆ, ಇಲ್ಲ ಏನಾದ್ರು ಹರಕೆ ಮಾಡ್ಕೋಬೇಕು ಅನ್ನೋದು ಇದ್ದವರಾದರೆ ಅಲ್ಲಿ ಹೋಗಿ ಹರಕೆ ಮಾಡಿ ಆಮೇಲೆ ಹರಕೆನ ತೀರಿಸ್ಬೋದು. ಈ ದೇವಸ್ಥಾನ ಬಂದುಬಿಟ್ಟು ಭಟ್ಕಳದಲ್ಲಿ ನಾವು ಮುರುಡೇಶ್ವರಕ್ಕೆ ಹೋಗೋ ಆನ್ the ವೇಯಲ್ಲೇ ಇದು ಈ ದೇವಸ್ಥಾನ ಇರೋದು. ಈ ದೇವಸ್ಥಾನದ ಹೆಸರು ಸುಡಿಗದ್ದೆ ಮಹಾಸತಿ ದೇವಿ ದೇವಸ್ಥಾನ ಅಂತಲೇ ಹೇಳಿ. ಮುರುಡೇಶ್ವರಕ್ಕೆ ನಾವು ಹೋಗೋ ರೂಟಲ್ಲೇ ಇರೋದು ಫ್ರೆಂಡ್ಸ್. ಒಂದು ಮುರುಡೇಶ್ವರಕ್ಕೆ ಹೋಗೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮೊದಲೇ ಈ ದೇವಸ್ಥಾನ ಸಿಗುತ್ತೆ. ಯಾಕಂದರೆ ತುಂಬ ಜನ ಹೋಗ್ತಾರೆ ಮುರುಡೇಶ್ವರಕ್ಕೆ. ನಾವು ನಾವು ಫಸ್ಟಿಗೆ ಹೋಗಿದ್ವಿ, ನಮಗೂ ಗೊತ್ತಿರಲಿಲ್ಲಾಗಿತ್ತು. ಆನ್ the ವೇಯಲ್ಲೇ ಸಿಗುತ್ತೆ. ಆನ್ the ವೇಯಲ್ಲಿ ತುಂಬ ಪ್ಲೇಸಸ್ ಇದೆ, ತುಂಬ ಸ್ಪಾಟ್ಸ್ ಇದೆ ನೋಡೋ ಹಾಗೆ. ಅದಕ್ಕೆ ಎಲ್ಲರಿಗೂ ಕೆಲವೊಬ್ಬರಿಗೆ ಗೊತ್ತಿರತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅಲ್ಲಿನವ್ರು ಲೋಕಲ್ ಯಾರಿರ್ತಾರೆ, ಇಲ್ಲ ಆ ದೇವ್ರನ್ನ ಫಸ್ಟಿಂದನೂ ನಂಬ್ಕೊಂಡು ಯಾರಿರ್ತಾರೆ, ಅವ್ರದ್ದು ಮನೆ ದೇವರಾಗಿರ್ಬೋದು, ಅವರಿಗೆ ಆಲ್ಮೋಸ್ಟ್ ಗೊತ್ತಿರತ್ತೆ. ನಮ್ದು ಈ ಕಡೆ ಸೈಡಿಗೆ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಸೊ ಗೊತ್ತು ಅಂದರೆ ಹೋಗೋ ಯಾರು ಹೋಗೋರು ಇರ್ತಾರಲ್ವ ಮುರುಡೇಶ್ವರಕ್ಕೆ, ಅವರಿಗೂ ಈ ಥರ ಗೊತ್ತಾಗಲಿ ಅಂತ ಹೇಳಿ ಆನ್ the ವೇಯಲ್ಲೇ ದೇವಸ್ಥಾನ ಸಿಗತ್ತಲ್ವ, ಸೊ ಎಲ್ಲರಿಗೂ ಗೊತ್ತಿರಲಿ ನೋಡಲಿ ಅಂತ ಹೇಳಿ ನಾನು ಇದೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಬೇರೆಯವರಿಗೆ ಏನಾದ್ರು ಈ ಥರ ಪ್ರಾಬ್ಲಮ್ಸ್ ಇದೆ, ಅವರಿಗೆ ಸಾಲ್ವ್ ಆಗ್ತಾ ಇಲ್ಲ, ನಂಬಿಕೆ ಇಟ್ಕೊಂಡವ್ರು ಈ ಥರ ದೇವ್ರಿಗೆ ಹೋಗಿ ಹೇಳಿ ಸಾಲ್ವ್ ಆಗಬೇಕು ಅನ್ನೋರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ಅವ್ರು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ನೋಡಿ, ಆಲ್ ಅಂತ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಯಾವುದೇ ಥರದ್ದು ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನನ್ನ ವೀಡಿಯೋದು.